ಅಪ್ಪ ಅಪ್ಪ ನಾನು ಕ್ಲಾಸಿಗೆ ಫಸ್ಟ್ ಬಂದಿದ್ದೀನಪ್ಪ.
ಹ್ಮ್ ಹ್ಮ್.
ಅಪ್ಪ ಅಪ್ಪ ನಾಳೆ ನಮ್ಮ ಶಾಲೆಯಲ್ಲಿ ಪ್ರವಾಸ ಕರ್ಕೊಂಡು ಹೋಗ್ತಿದ್ದಾರೆ ಅಂತಪ್ಪ, ಒಂದ್ ಸಾವಿರ ರೂಪಾಯಿ ದುಡ್ಡಿದ್ರೆ ಕೊಡಪ್ಪ.
ಏ, ಯಾವ ಪ್ರವಾಸಕ್ಕೆ ಹೋಗಿ? ಇಲ್ಲೇ ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿರು.
ಅಪ್ಪ ಅಪ್ಪ ಪ್ಲೀಸ್ ಅಪ್ಪ, ನಮ್ಮ ಕ್ಲಾಸ್ ಹುಡ್ರು ಎಲ್ಲರೂ ಹೋಗ್ತಿದ್ದಾರಪ್ಪ.
ಹೆಣ್ಮಕ್ಳು ಎಲ್ಲಿ ಹೊರಕ್ ಹೋಗ್ಬಾರ್ದು. ಒಂದ್ಸತಿ ಹೇಳಿಂದ ಅರ್ಥ ಆಗಲ್ಲ ಅನ್ನ, ಕೆಲಸ ಮಾಡ್ಕೊಂಡ್ ಬಿದ್ದಿರು.
ಅಪ್ಪ ಅಪ್ಪ ನನಗೆ ಒಂದು ಬೈಕ್ ಕೊಡಿಸಪ್ಪ, ಫ್ರೆಂಡ್ಸ್ ಜೊತೆ ಟೂರ್ ಹೋಗಕ್ಕೆ.
ಕೊಡ್ಸಂತಾಳ, ನೀನ್ ಕೇಳೋದಚ್ಚ, ನಾ ಕೊಡ್ಸೋದಚ್ಚ.
ಯಾವ ಕೊಡಿಸ್ತೀಯಪ್ಪ?
ನಾಳೆ ಕೊಡ್ಸಂತಗ.
Thank you ಅಪ್ಪ. ಅಪ್ಪ ಅಪ್ಪ ಅಣ್ಣಗಾದ್ರೆ ಹೊಸ ಬೈಕ್ ಕೊಡಿಸ್ತೀನಿ ಅಂತ ನಂಗೆ ಒಂದ್ ಸಾವಿರ ರೂಪಾಯಿ ಕೊಡಲ್ಲಪ್ಪ.
ನೀನು ಹೆಣ್ಣು, ಇವನು ಗಂಡು. ನಾಳೆ ನಿನ್ ಗಂಡನ ಮನೆಗೆ ಹೋಗ್ತಿ, ಇವನು ನಾನು ನೋಡ್ಕೊಂತಾನೆ. ನಿನಗೆ ಖರ್ಚು ಮಾಡಿ ನನಗೇನ್ ಲಾಭ ಐತಿ?
ನಮಸ್ಕಾರ ದನಿಗಳೇ.
ಹ್ಮ್.
ನಾಳೆ ನನ್ನ ಮಗಳ ಮದುವೆ ಐತಿ, ಬರ್ರಿ ದನಿಗಳೇ.
ಏ ಚೀ ಚೀ, ದೂರ ದೂರ ದೂರ. ನೀನು ಮೊದ್ ನೀನು ಮೊದಲು ನನ್ನ ಮನೆ ಒಳಗೆ ಕಾಲಿಟ್ಟಿದ್ದು ತಪ್ಪು.
ಹಂಗೆ ಹಂಗೆದಕ್ಕಂತೀರಿ ದನಿಗಳೇ?
ಅದು ಬೇರೆ ನನ್ ನನ್ನೇ ಪ್ರಶ್ನೆ ಮಾಡುವಂತ ದೊಡ್ಡ ಕೈ ಬಿಟ್ಟೆ ನೀನು. ನಿಂದು ಕೀಳ್ ಜಾತಿ, ನಂದು ಮೇಲ್ ಜಾತಿ. ನನ್ನ ಹತ್ರ ಬರ್ತೀಯಲ್ಲ, ಅದ್ ನೀನ್ ತಿಳ್ಕ. ನಡಿ ನಡಿ, ಹೊರಗ್ ನಡಿ.
ಏ ಸಾಕ್ ಸುಮ್ನಿರು. ಮಗನ್ ಬೇರೆ ರೀತಿ ನೋಡ್ತಿ, ಮಗಳ್ ಬೇರೆ ರೀತಿ ನೋಡ್ತಿ. ಪಾಪ ಇವ ಇವಮ್ಮ ಬಂದು ಮದ್ವಿ ಕಾರ್ಡ್ ಕೊಡಕ್ ಬಂದ್ರೆ ಛೀ ಛೀ ದೂರ ಸರಿ ಅಂತ ಭೇದ ಭಾವ ಮಾಡ್ತೀಯಲ್ಲ.
ಅದನ್ ಕೇಳಕ್ ನೀನ್ ಯಾರು?
ನಾನು ಸಮಾನತೆಯ ಹಕ್ಕು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಸಂವಿಧಾನ ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಯು ಎಲ್ಲರಿಗೂ ಸಮಾನತೆಯ ಹಕ್ಕನ್ನು ನೀಡಿದೆ. ಧರ್ಮ, ಕುಲ, ಜಾತಿ, ಲಿಂಗ ಇವುಗಳ ಆಧಾರದ ಮೇಲೆ ರಾಜ್ಯವು ಪಕ್ಷಪಾತ ಮಾಡುವಂತಿಲ್ಲ. ಸಮಾನತೆಯ ಹಕ್ಕಿನ ಹಿನ್ನೆಲೆಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಕಾನೂನುಗಳನ್ನು ಗೌರವಿಸುವ ಲಾಗಿದೆ. ನೀನು ಇದೇ ರೀತಿ ಮಾಡಿದರೆ ನಿನಗೆ ಜೈಲು ಶಿಕ್ಷೆ ಆಗುತ್ತದೆ.
ಆ ಇಷ್ಟಕ್ಕೆ ಜೈಲು ಶಿಕ್ಷಣ. ಇನ್ ಮುಂದೆ ಮಗನ್ನು ಒಂದೇ ರೀತಿ ನೋಡುತ್ತೇನೆ, ಮಗಳನ್ನು ಒಂದೇ ರೀತಿ ನೋಡುತ್ತೇನೆ. ಮೇಲ್ಜಾತಿ ಕೀಳ್ ಜಾತಿ ಅನ್ನೋದಿಲ್ಲ, ಎಲ್ಲರನ್ನೂ ಗೌರವದಿಂದ ನೋಡುತ್ತೇನೆ.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು.
ತರಕಾರಿಯಮ್ಮ, ತರಕಾರಿ, ಹೀರೆಕಾಯಿ, ಬೆಂಡೆಕಾಯಿ, ಸೌತೆಕಾಯಿ, ಏನ್ ಬೇಕಕ್ಕ?
ಬಾರಕ್ಕ. ಹೀರೆಕಾಯಿ ಕೊಡಕ್ಕ.
ಇಪ್-
ಎಷ್ಟಕ್ಕ?
ಇಪ್ಪತ್ತು ರೂಪಾಯಿ ಕಾಲ್ ಕೆಜಿ ಅಕ್ಕ.
ಅದು ದುಬಾರಿ ಆಗಲ್ಲಕ್ಕ.
ನಾವು ಅಲ್ಲಿಂದ ಬೆಳೆದು ತಗೊಂಡ್ ಬರ್ತೀವಲ್ಲಕ್ಕ.
ಕೊಡಕ್ಕ ಎಲ್ಲ ಕಾಲ್ ಕೆಜಿ.
ಏ ಯಾವ ಊರಮ್ಮ ನಿಂದು?
ಬೊಮ್ಮನಹಳ್ಳಿ ಅಕ್ಕ.
ಇಲ್ಲಿಗೆ ಯಾಕೆ ಬಂದಿದೀಯ?
ತರಕಾರಿ ಮಾರಕ್ಕ.
ನಮ್ಮೂರಾಗ ನೀನ್ ತರಕಾರಿ ಮಾರೋ ಹಾಗಿಲ್ಲ.
ಯಾಕ, ನಿಮ್ಮೂರಾಗ ಯಾರು ತರಕಾರಿ ತಿನ್ನಂಗಿಲ್ಲ ಏನು?
ನಮ್ಮೂರಲ್ಲಿ ಎಲ್ಲಿಗೆ ಹೋಗ್ಬೇಕು ತರಕಾರಿ ಮಾರ ನೀನಿಲ್ಲಿ ಬಂದ್ರ?
ನನ್ನ ಇಷ್ಟ, ನಾನು ಎಲ್ಲಿ ಬೇಕಾದ್ರೂ ಮಾರ್ತೀನಿ.
ನಮ್ಮೂರಾಗ ನೀನೇನಾದ್ರು ತರಕಾರಿ ಮಾರಕ್ ಬಂದ್ರೆ ಸರಿ ಇರಲ್ಲ ನೋಡು.
ಏ, ಏನಿದು ಜಗಳ?
ನೋಡಣ್ಣ, ತರಕಾರಿ ಮಾರಕ್ ಬಂದೀನಿ, ಯಾವ ಊರಕ್ಕಿ ನೀನ್? ನಮ್ಮೂರ ತರಕಾರಿ ಮಾರಕ್ ಬರವಂಗಿಲ್ಲ ಅಂತ ಕೇಳ್ತಾನ.
ನೀನು ಹಾಗಂದರೆ ತಪ್ಪಾಗುತ್ತದೆ.
ನಿನ್ ಕೆಲ್ಸ ನಾ ಅದನ್ ಕೇಳಕ್ ನೀನ್ಯಾರು? ನಿನ್ ಕೆಲ್ಸ ನೀನ್ ನೋಡ್ಕೆ ಹೋಗು.
ನಾನು ಸ್ವಾತಂತ್ರ್ಯದ ಹಕ್ಕು, ವಾಕ್ ಸ್ವಾತಂತ್ರ್ಯ, ಶಾಂತಿಯುತವಾಗಿ ಸಭೆ ಸೇರುವ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳಲ್ಲಿ ಸ್ಥಾಪಿ ಸ್ಥಾಪಿಸುವ ಸ್ವಾತಂತ್ರ್ಯ, ದೇಶದ ಎಲ್ಲೆಡೆ ಸಂಚರಿಸುವ ಸ್ವಾತಂತ್ರ್ಯ, ಭಾರತದ ಯಾವುದಲ್ಲಾದರೂ ವಾ ಭಾಗದಲ್ಲಾದರೂ ವಾಸಿಸುವ ಸ್ವಾತಂತ್ರ್ಯ, ಯಾವುದೇ ರೀತಿ ಉದ್ಯೋಗ ವ್ಯವಹಾರ ಮಾಡುವ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ಇನ್ ನೀನು ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಅಡ್ಡಿ ಮಾಡಿದರೆ ನಿನಗೆ ಜೈಲು ಶಿಕ್ಷೆ ಖಂಡಿತ ಆಗುತ್ತದೆ.
ಇಷ್ಟಕ್ಕೆ ಜೈಲು ಶಿಕ್ಷೆನಾ? ಇನ್ನು ಮುಂದೆ ಈಕಿ ಎಲ್ಲಾದ್ರೂ ಹೋಗ್ಲಿ, ನಮ್ಮೂರಾಗಾದ್ರೂ ಮಾರ್ಲಿ, ನಾನು ಈಕಿ ತಂಟೆಗೆ ಹೋಗೋದೇ ಇಲ್ಲ.
ಸ್ವಾತಂತ್ರ್ಯವು ಮೂಲಭೂತ ಹಕ್ಕಾಗಿದ್ದರೂ ಅದನ್ನು ಮನಸ್ಸಿಗೆ ಬಂದಂತೆ ಚಲಾಯಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ ವಾಕ್ ಸ್ವಾತಂತ್ರ್ಯ ಇದೆ ಎಂದು ಮತ್ತೊಬ್ಬರ ಘನತೆಗೆ ಚ್ಯುತಿ ಬರುವಂತೆ ಮಾತುಗಳನ್ನು ಆಡುವಂತಿಲ್ಲ.